ಓಕೆ, ಇವತ್ತು ಲಕ್ಷ್ಮೀ ಪೂಜೆ ಅಲ್ವಾ, ಸೊ ಅದಕ್ಕೆ ನಮ್ಮಮ್ಮ ಲಕ್ಷ್ಮಿಗೆ ಸೀರೆ ಉಡಿಸ್ತಾರೆ, ಲಕ್ಷ್ಮೀ ತಾಯಿಗೆ. ಸೊ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ ನಮ್ಮಮ್ಮಂಗೆ. ಸೊ ಇನ್ನೂ ಈಗ ಸ್ಟಾರ್ಟ್ ಮಾಡಿದ್ದೀವಿ, ಇದು ಫುಲ್ಲು ಫಿನಿಶ್ ಆದಮೇಲೆ ತೋರಿಸ್ತೀವಿ ನಿಮಗೆ.
ನೋಡಿ, ಈ ಥರ ಸೀರೆ ಉಡ್ಸಿದ್ದಾರೆ ನಮ್ಮಮ್ಮ. ಮಗ ತಮ್ಮ ಕೈನ
ಏನೋ ನನ್ಗೆ ಬಂದಂಗೆ ನುಡ್ಸಿದ್ದೀನಿ.
ಬಂದಂಗೆಲ್ಲ ಚೆನ್ನಾಗೇ ಉಡ್ಸಿದ್ಯಲ್ಲ. ಬಂದಂಗೆ ಅನ್ನೋಕ್ಕೆ ಏನು ಸಣ್ಣ ಹುಡುಗಿ. ಅಮ್ಮ ಏನಮ್ಮ ಅದು? ಅಮ್ಮ
ಒಂದು ಕೆಲಸ ಮಾಡ್ದಂಗೆ ಆರಾಮಾಗಿ ಕೂತವನವ ಇಲ್ಲಾಂದ್ರೆ.
ಯಾರ ಅಪ್ಪ ಎಲ್ಲ ಅಮ್ಮಂಗೆ ಹೆಲ್ಪ್ ಮಾಡಿದ್ದೆ ನಾನು. ಈಗ ಸ್ನಾನ ಮುಗಿಸ್ಕೊಂಡ್ ಬಂದ್ಬಿಟ್ಟು
ಯಾರಮ್ಮ ಅಮ್ಮ ಹೇಳು ನೀಟಾಗಿ.
ವೇಣು ಅವನ್ ತರಲೆ ಅವನ್ ತರಲೆ ಅವನು ಹೆಲ್ಪ್ ಮಾಡೋ ಹೆಲ್ಪ್ ಮಾಡು ಅಂತಂದ್ರೆ ಇವನು ಸ್ನಾನ ಮಾಡಿಲ್ಲ ಸ್ನಾನ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾನೆ.
ಇನ್ನೇನಿಲ್ಲ,
ಆದ್ರೆ ವೇಣು ಹೆಲ್ಪ್ ಮಾಡಿದ್ದಾನೆ. ಅವನು ಸ್ನಾನ ಮಾಡ್ಕೊಂಡ್ಮೇಲೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳೋನು, ಏನ್ ಹೆಲ್ಪ್ ಮಾಡ್ತಾನೆ ಅಂತ ಗೊತ್ತಿಲ್ಲ.
ನೀವೆಲ್ಲ ಇದು ಮಾಡ್ರಿ, ಮಾಡಿ ಮುಗಿಸ್ರಿ.
ಅವ ಅಮ್ಮಂಗೆ ಪಾಪ ಎದುರಿಸ್ಕೊಂಡು ಹಾಂ ಇಟ್ಕೊಂಡವನು.
ಈ ಡ್ಯಾಡಿನ ಏನಪ್ಪ ಹೆಲ್ಪ್ ಮಾಡೈತಿನ, ಸ್ನಾನನೂ ಮಾಡಿಲ್ಲ.
ನೋಡ ರವಿ, ಇಲ್ಲಿ ನೋಡು,
ಮಾಡ್ತಿಲ್ವಾ ಅವರಿಬ್ರು?
ಅದೇ
ಹಾಂ, ಫಸ್ಟ್ ಕ್ಲಾಸ್ ಆಗೈತೆ ಇನ್ನೇನು ಅದಕ್ಕಿಂತ.
ಇಲ್ಲಿ ನೋಡಯ್ಯ.
ಓಕೆ ನೋಡಿ, ಸೊ ಇಷ್ಟು ಪಾಪ ನಮ್ಮಮ್ಮಂಗೆ ಎಷ್ಟು ಬಂತು ಅಷ್ಟು ಉಡ್ಸಿದ್ದಾರೆ ನೀಟಾಗಿ. ಸೊ ನಮ್ಮ ಪ್ರಕಾರ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇನ್ನೂ ಸ್ವಲ್ಪ ಈಗ ಕೂರಿಸಿದ್ದೀವಿ. ಇನ್ನು ರೆಡಿ. ಎಲ್ಲೋಗ್ತಾ ಇದ್ದೀರಾ?
ಮಾರ್ಕೆಟ್
ಎಲ್ಲೋಗ್ತಾ ಇದ್ದೀರಾ?
ತರಕಾರಿ ತರಕ್ಕೆ ಹೋಗ್ತಾರೆ.
ಓ, ಎಲ್ಲೋಗ್ತಾ ಇದ್ದೀರಾ ಅಂತ ಕೇಳಬಾರ್ದಾ? ಹಾಂ ಹ್ಞೂ
ಏನಿಲ್ಲ
ಕೇಳಬಾರ್ದು, ಇಲ್ಲೇ ಮಾರ್ಕೆಟ್ಗೆ ಹೋಗ್ತಾ ಇದೀವಿ.
ಓಕೆ ಓಕೆ, ಓಟ್ ಬನ್ರಿ ಆಯಿತು.
ಬಾ ರಮಿ.
ಕಂಬ ಕದಂಬ ಇವನೊಂದು ಒಂದೇ.
ಸರಿ ಹೇಳಿದ್ರೆ ಕವರಲ್ಲಿ ಹಾಕ್ಬೇಡ ಅಂದ್ರೆ ಹಾಕ್ಬಿಡ್ತಾರೆ ಕವರಲ್ಲಿ.
ಅಮ್ಮ ಇಲ್ಲ ನೋಡಮ್ಮ ಕದಂಬ, ಬಾ ಇಲ್ಲ ಕದಂಬ ನೋಡು.
ನನಗೆ ಗೊತ್ತೇ ಇಲ್ಲ.
ಸುಮ್ಮನೆ ಕೂತಿರೋದು ಅದು ರಾಮ ಬಳಸ್ಕೊಂಡು ನಾನು ಕೈಯಲ್ಲಿ ಸುಮ್ಮನೆ ಮಾಡ್ತಾರೆ. ಈಗ ಹೆಂಗ್ ಹೊಡಿತೀವಿ ನಿನಗೆ ಹೋಗ್ಲಿಲ್ಲ ಅಂದ್ರೆ ಆಫ್ ಮಾಡ.
ಸರಿ ನಿಂಗೂ ಇಲ್ಲ ಮಗನೇ.
ಚಳಿದಾಗ ಬಟ್ಟು
ಏ ಬೇಡ, ಅವ್ನು ಫುಲ್ ಆಮೇಲೆ ಅದು ಹೋಗೋದೇ ಇಲ್ಲ. ಸ್ನಾನ ಎಷ್ಟು ಸ್ನಾನ ಗಂಟೆ ಹೋಗೋದೇ ಇಲ್ಲ ಒಂದು.
ರಮಿ, ನೀನು ಸ್ನಾನ ಮಾಡ್ಕೊಂಡ್ ಬಂದಿದ್ರೆ ನಾವು ಕೆಲಸ ನೋಡಿ, ನಮ್ದು ಬೇಕಾದಷ್ಟು ಕೆಲಸ ಐತೆ ರಮಿ,
ಈಗ ಡ್ಯಾಡಿ ಡ್ಯಾಡಿಗೆ ಇಡ್ತೀನಿ ನೋಡಿ ಹೋಗ್ಬಿಟ್ಟು.
ಡ್ಯಾಡಿಗೆ ಏ ಬೇಡ ಡ್ಯಾಡಿ.
ನನಗೆ ಮಾಡ್ತಾರೆ
ಬೇಕಾದಷ್ಟು.
ಈಗ ಡ್ಯಾಡಿಗೆ ಇಡಕ್ಕೆ ಹೋಗ್ತಾವನೆ.
ಅಡುಗೆಗೂ ನನ್ನ ಲೇ ಸ್ನಾನ ಮಾಡಿದ್ದೀರೋ
ಅಡುಗೆನೇ ಸ್ಟಾರ್ಟ್ ಮಾಡಿಲ್ಲ.
ಎಲ್ಲಿ ಹೇಳಿ ಬೇಡ, ನಮಗೆಲ್ಲ ಇಟ್ಟಿರೋ ನಿನಗೆ ಹಿಡ್ದೇ ಇರ್ತೀರ ನಾನು ಇವತ್ತೆಲ್ಲ.
ನೀವು ಸ್ನಾನ ಮಾಡಿಲ್ವಲ್ಲ, ಅದಕ್ಕೆ ಇಟ್ಟಿರೋದು.
ಸ್ನಾನ ಮಾಡೋದು ಹೋಯ್ತದೆ, ಸ್ನಾನ ಬಿಡ್ತಾರೆ.
ಅಲ್ಲ, ನನಗೆ ಇವತ್ತೆಲ್ಲ ಇಡ್ತೀರಿ. ಆ ನಮಗೆಲ್ಲ ಇಟ್ಟಿದ್ಯಾ, ನಿನ್ಗೆ ಹಿಡ್ದೆ
ಅಲ್ಲ ಅಲ್ಲ ಕಣ, ಹೋಗ್ ಬೇಗ ಸ್ನಾನ ಮಾಡ್ಕೊಂಬಾ, ನನ್ಗೆ ಹೆಲ್ಪ್ ಮಾಡ್ಕೊಡ್ಬೇಕು ಅಂತಂದ್ರೆ ಎಲ್ಲ ಹೆಲ್ಪ್ ಮಾಡಿದ್ದೀನಲ್ಲ ಅಂದ್ರೆ ನೀನು ಅಡುಗೆನ ಸ್ಟಾರ್ಟ್ ಮಾಡಿಲ್ಲ ಅಂತಂದ್ರೆ ನಗ್ತೈತೆ ಅವಾಗ.
ಅಲ್ಲ, ಇವಾಗ ನಿನಗೆ ಹಿಡ್ದೇ ಇರ್ತೀವ ಇವತ್ತು ಹೊಟ್ಟೆಯಲ್ಲಿ ಯಾವ ಇವಾಗಲೇ ಅಲ್ಲ, ಯಾವ ಇಡ್ತೀರೋ ಗೊತ್ತಿಲ್ಲ.
ನನಗೆ ಬಾ.
ರೆಡಿ ಆಗು,
ಒದೆಗಳು ತಿಂತೀಯ.
ಸ್ನಾನ ಮಾಡ್ಕೊಂಬಂದು ಇರೋದೆ.
ನೋಡ್ತಾ ಇರು.
ಇವಾಗ ಲಕ್ಷ್ಮೀ ತಾಯಿದೆಲ್ಲ ಡೆಕೋರೇಷನ್ ಆಯಿತು. ಇವಾಗ ಲಕ್ಷ್ಮೀ ತಾಯಿಗೆ ಫೇವ್ರೇಟು ತುಳಸಿ ಗಿಡ. ತುಳಸಿನ ಈಗ ಪೂಜೆ ಮಾಡ್ತಾವ್ರೆ. ಸೊ ನೋಡಿ ಈಗ ಚೆನ್ನಾಗಿದೆಯಾ?
ಇದು ರೋಸ್ ಕೊಡು, ರೋಸ್ ರೋಸ್
ಸಿಂಪಲಾಗಿ ಮಾಡಿದ್ದೀವಿ ನಾವು ಈ ವರ್ಷ.
ಗಿಡನ ಎತ್ಕೊಂಬ, ಹಂಗಲ್ಲ ಇಡೋದು. ಇಲ್ಲಾಂದ್ರೆ ಬಿಡು, ಬೇಡ.
ಒಂದು ಕೊಡು
ಹೊಸಲಿಗೆ ಹಾಕೋ ಸೈಡಲ್ಲಿ ಎರಡು.
ಮಾಮಮ್ಮ ಹಂಗೆ ಬೇಡಮ್ಮ, ಹಂಗೆ ಹಾಕ್ಬಾರ್ದು.
ಅಮ್ಮ, ಹಂಗೆ ಬೇಡಮ್ಮ, ಬಿದೋಗುತ್ತಮ್ಮ. ಹೇಳಮ್ಮ, ಕೇಳಮ್ಮ, ತಗೋ ಇಡು ಅಲ್ಲಿ.
ಹ್ಞೂ ಅಯ್ಯೋ ನೋಡು, ಟಾಣ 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 ಟಾಣ.
ಎಲ್ಲರೂ ಹಿಡ್ಕೊಳ್ರಿ, ಹಿಡ್ಕೊ.
ಬರ ಇಲ್ಲಿ, ಬರ.
ಲಕ್ಷ್ಮೀ ತಾಯಿ ಕಾಪಾಡುವ, ಒಳ್ಳೇದು ಮಾಡುವ. ಏನೋ ಈ ವರ್ಷ ಸಿಂಪಲಾಗಿ ಮಾಡಿದ್ವಿ ತಾಯಿ, ನಮ್ಮ ಕೈಯಲ್ಲಿ ಆದಷ್ಟು ಮಾಡಿದ್ವಿ. ಬರೋ ವರ್ಷ ಗ್ರ್ಯಾಂಡಾಗಿ ಮಾಡೋಕ್ಕೆ ಶಕ್ತಿ ಕೊಡು ತಾಯಿ ನಮಗೆ. ಮಕ್ಳಿಗೆ ಒಳ್ಳೇದಾಗಲಿ. ವೇಣು ಒಳ್ಳೆ ಹುಡುಗಿ ಸಿಕ್ಲವ ತಾಯಿ, ಒಳ್ಳೆ ಕೆಲಸಗಳು ಸಿಕ್ಕಲಿ ನನ್ನ ಮಕ್ಕಳಿಗೆ. ನಮಗೇನು ಕೆಲಸದಲ್ಲಿ ಏನೂ ತೊಂದರೆ ಆಗಬಾರ್ದು.
ಇದು ಇನ್ನೂ ಐತೆ, ಇದು ಕರ್ಪೂರ ಹಚ್ಬೇಕು.
ನೀನು ಹಿಡ್ಕೊಂಡ?
ಎಲ್ಲರೂ ಅಕ್ಷತೆ ಕಾಳಾಕಿ.
ಸಾಕು ಬಿಡಮ್ಮ. ಅಯ್ಯೋ ಅಯ್ಯೋ, ನನಗೆ ಹಾಕು ಬಾಯಿಗೆ.
ಹ್ಞೂ ಏ ಹಂಗೆಲ್ಲ ಬೇಡ.
ಏಯ್ ಹಂಗೆ ಹಾಕ್ಬಾರ್ದು, ಕುಡಿಯಾ.
ಇಟ್ಕೊ, ಇಸ್ಕೊಳ್ಳೋ ಕೈಗೆ ಏನೋ
ಹ್ಞೂ
ಏನದು?
ಹ್ಞೂ
ತೀರ್ಥ.
ಓಕೆ, ಚಿತ್ರಾನ್ನ ಇಲ್ಲಿ ವೇಣು ಮಾಡಿಲ್ಲ, ಬರೀ ಕಲಿಸ್ತವನಷ್ಟೇ ವೇಣು ಚಿತ್ರಾನ್ನನ.
ಅಮ್ಮ ಮಾಡ್ಕೊಡ್ತು, ಕಲಿಸ್ತಾ ಇದೀನಲ್ಲ.
ಅದೇ ಅಮ್ಮ ಮಾಡಿದ್ದು ಪ ಗೊಜ್ಜು ನೀನು ಕಲಿಸ್ತಿದ್ಯಾ. ಇಲ್ಲಿ ಏನು ಮಾಡ್ತಿದ್ಯಮ್ಮ?
ಏನು ಬೋಂಡ ಮಾಡ್ತಾ ಇದ್ದೀನಿ.
ಓ, ಈಗ ಅಷ್ಟೇನಾ ಚಿತ್ರಾನ್ನ ಮತ್ತೆ ಬೋಂಡನಾ?
ಹ್ಞೂ, ಅಷ್ಟೇ ಇವಾಗ.
ಸಾಕು. ಈ ಕಡೆ ಡ್ಯಾಡಿ
ಏನು ಈರುಳ್ಳಿ ಅರ್ಜೆಂಟೆ ನನಗೆ.
ಕಾಯಿ ಕಾಯಿ ತುರಿತವ್ರಪ್ಪು.
ಹಾಂ,
ಮಗು ಹೆಲ್ಪ್ ಮಾಡ್ತಾನೆ ನೋಡ್ಕೊಂಡು.
ಏನು
ಇದು ನಮ್ಮ ಮನೆಯ ಲಕ್ಷ್ಮೀ ಪೂಜೆ.
ವರಮಹಾಲಕ್ಷ್ಮಿ ಹಬ್ಬ.
ಓಕೆ, ನಮ್ಮ ಮನೇಲಿ ಇವಾಗ ನೋಡಿ ಚಿತ್ರಾನ್ನ ವಿತ್ ಬೋಂಡ
ಅವನೇ ಕಲಿಸಿದ್ದ, ಅವನೇ ತಿಂತವನೆ.
ಸಕ್ಕತ್ತಾಗಿದೆ,
ಚಿತ್ರಾನ್ನ ಚೆನ್ನಾಯ್ತಾ?
ಸೂಪರ್. ಚಿತ್ರಾನ್ನ ಸಕ್ಕತ್ತೈತೆ, ಬೋಂಡ ಸಕ್ಕತ್ತೈತೆ.
ಸಕ್ಕತ್ತಾಯ್ತಮ್ಮ.
ಚಿತ್ರಾನ್ನಗೆ ಏನಕ್ಕೆ ಎಷ್ಟು ಚೆನ್ನಾಗಿರೋದು ಅಂದರೆ ಬಟಾಣಿ ಹಾಕೋಣ ಅಮ್ಮ,
ಹ್ಞೂ,
ಸೂಪರ್. ಅರ್ಜುನ್ಗೆ ಇಷ್ಟ ಅಲ್ಲ ಬಟಾಣಿ, ಅವ್ನಿಗೆ ಹೇಳಿಲ್ಲ, ಸಿಕ್ಕರು ನನಗೆ ಹಾಕು.
ಎಸಿತೀನಿ, ನಿನಗೂ ಹಾಕಲ್ಲ. ಓಕೆ, ತಿನ್ಬಿಟ್ಟು ಸಿಗ್ತೀವಿ.
ಸಾಯಂಕಾಲದ ಪೂಜೆ. ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ. ಓಕೆ, ಇವಾಗ ನಮ್ಮ ಮನೆಯ ಲಕ್ಷ್ಮಿಗೆ ಈಗ ಏನಮ್ಮ ಅದು?
ಏ ಎಡಗಡೆ ಬಿಡ,
ಮಾ ಅದೇ ಇದು ಆರತಿ, ಆರತಿ
ಕಳ್ಸ ಕದಲಿಸೋದು, ಆರತಿ ಮಾಡೋದು.
ರಸ್ತೆ ಇರು, ರಸ್ತೆ
ಮಾಡ್ತಾರೆ ಇವಾಗ.
ಇಟ್ಕೊಳ್ರಿ ಅರ್ಜುನ,
ಕೈ ತೆಗಿ ಜೋಕು.
ಇರಲಿ ನೀವು ಮಾಡು.
ಇರ್ಲಿ ಮಾಡೋಣ.
ಆರತಿ ಎತ್ತೀರೇ ನಮ್ಮ ಲಕ್ಷ್ಮೀ ದೇವಿಗೆ. ಇನ್ನೊಂದು ಹಾಡು ಐತಲ್ಲ, ಯಾವ್ದಾದ್ರು ಹಾಡು ಲಕ್ಷ್ಮೀ ತಾಯಿದು?
ಹ್ಞೂ ಇಟ್ಕೊಳ್ಳಿ.
ಓಕೆ, ಇನ್ನು ಇದೆಲ್ಲ ಮಾಡಿ ಮುಗಿಸಿ ಮತ್ತೆ ನಮ್ಮ ಕಸಿನ್ ಮನೆ,
ಈಗ ಕದ್ಲಿಸೋದೆ. ನಮ್ಮ ಕಸಿನ್ ಮನೆಗೆ ಹೋಗ್ಬೇಕು. ನಮ್ಮ ಡ್ಯಾಡಿ ನಮ್ಮ ಅಕ್ಕ ಮನೆ ಮಗನ ಮನೆಗೆ
ನೋಡಿ ತಗೋ ಹಿಡ್ಕೊ.
ನಮ್ಮ ಡ್ಯಾಡಿ ಅವ್ರ ಅಕ್ಕ ಇದ್ದಾರಲ್ಲ, ಸೊ ಅವ್ರ ಮನೆಗೆ.
ಎಲ್ಲಿತ್ತೆ ಎಲ್ಲತ್ತೆ
ಅಲ್ಲಾಗದೆ
ಬಾಗ್ಲ ಹತ್ರ ಆಗ್ತಾ?
ಸರಿ ಮಗನೇ, ಹೋಗೋದಪ್ಪ
ಗೇಟ್ ಹತ್ರ, ಗೇಟ್ ಹತ್ರ ಹಾಕ್ಬೇಕು.
ಬಾಸ್. ಹಾಂ ನೋಡಿ, ಕಷ್ಟ
ಅದಕ್ಕೆ.
ತಾಯಿ ಹೋಗಿ ಕಾಪಾಡು.
ಕಳ್ಸೋದು ಏನಮ್ಮ ಕಳ್ಸಿ
ಕದ್ಲಿಸೋದು.
ಹ್ಞೂ,
ಕದ್ಲಿಸಿದ್ರು. ಸೊ ಇವತ್ತೊಂದು ದಿನ ಹೆಂಗನ್ಸ್ತು ನಿನಗೆ?
ಏ ಏನದು?
ಏ ಇಡಮ್ಮ, ಇಟ್ಕೊಳಮ್ಮ.
ಇದು ಒಳ್ಳೇದಮ್ಮ.
ಹೌದಾ?
ಇದು ಕುಬೇರದಂತೆ, ಕುಬೇರ.
ಏನು?
ಕುಬೇರ ಕುಂಕುಮ ಇದು. ಓ ಬಂಗಾರಿ ನಿನ್ಗ
ಏನು ಅನ್ಸ್ತಮ್ಮ ನಿಂಗೆ?
ಹಾ,
ಇಲ್ಲಡ ಬೇಡ, ಅದಕ್ಕೂ ಇಡ್ಬೇಕಂತೆ ಬಂದೈತು. ಎಲ್ಲ ಬಂಗಾರ ಏಯ್ ಬಾರಿ ನೀ.
ಏನ್ ಅನಿಸ್ತು? ಖುಷಿ ಆಯ್ತು. ನಡಿ, ಟೈಮ್ ಆಗುತ್ತೆ, ಹೋಗ್ಬಿಟ್ಟು ಬರೋಣ.
ಹಾಂ ಹೋಗೋಣ. ಏನು ಅನಿಸ್ತು ನಿಂಗೆ ಇವತ್ತಿನ ದಿನ?
ನನಗೆ ಖುಷಿ ಆಯಿತು. ಏನು ಅನ್ನಿಸ್ತು, ನಮ್ಮನೆ ಸ್ವಂತ ಮನೆಯಲ್ಲಿ ನಾವು ಮಾಡಿದ್ವಲ್ಲ, ಅದು ನನಗೆ
ಈಗ ಮೇಯ್ನ್ ಟಾಪಿಕ್ಗೆ ಮರ್ತೋಗಿದೆ,
ಕುಬೇರ ಕುಂಕುಮ
ಖುಷಿ ಅಷ್ಟೆ.
ಒಂದು ಮೇಯ್ನ್ ಟಾಪಿಕ್ ಮರ್ತೋಗಿದೆ.
ನಾಮ ಹಾಕೊಳಕ್ಕೆ
ಒಂದು ಸಾಂಗ್ ಆಡ್ಬೇಕು.
ನಾಮ ಹಾಕಿಲ್ಲ ಅಲ್ಲಿ.
ಏ ನಮ್ಗೆ ಸರಿಯಾಗಿ ಬರಲ್ಲ ಕಣೋ ಸಾಂಗು ಹಾಡು.
ಓ ಸರಿಯಾಗಿ ಬರಲ್ಲ ಅಂದರೆ ಹಾಡು, ಇರಲಿ ಒಂದು ಸಾಂಗು.
ಬಟ್ಟೆ ಹಾಕೊಂಬತ್ತೀನಿ.
ಹ್ಞೂ
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮೀ ಲಕ್ಷ್ಮೀ ಮಹಾಲಕ್ಷ್ಮೀ ಲಕ್ಷ್ಮೀ ಜಯ ಲಕ್ಷ್ಮೀ ಲಕ್ಷ್ಮೀ ಶುಭಲಕ್ಷ್ಮಿ ನಿಧನವಾಗಿ ಧನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಸಖತ್ತಾಗಿ ಆಡಿದೆ. ಸೊ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ, ಎಲ್ಲರ ಜೀವನದಲ್ಲೂ ಎಲ್ಲರಿಗೂ ಲಕ್ಷ್ಮಿ.
ಲಕ್ಷ್ಮೀ ಒಲಿ
ಹೌದು. ಓಕೆ, ಇನ್ನು ನಾವು ಹೋಗ್ತೀವಿ ಅಲ್ಲಿ. ಇನ್ನು ನಮ್ಮ ಕಸಿನ್ ಅವ್ರ ಮನೆಗೆ ಹೋದ್ಮೇಲೆ ಸಿಗ್ತೀವಿ ನಿಮಗೆ.
ನೋಡಿ, ನಮ್ಮ subscriber ಮನೆಗೆ ಪಾಪ ಕರೆದಿದ್ರು ನಮ್ಮನ್ನ, ಇನ್ವೈಟ್ ಮಾಡಿದ್ರು ಅವರು.
ಇನ್ವೈಟ್ ಮಾಡಿದ್ರು ಪಾಪ ಅವರು. ಅವತ್ತೊಂದ್ಸತಿ ನಾನು ವ್ಲಾಗಲ್ಲಿ ಹೇಳಿದ್ದೆ ನಮ್ಗೆ ನಿಲ್ಸಿ
ಆಶಾ ಆಶಾ ಅಂತ ಪಾಪ, ಅದಕ್ಕೆ ಬಂದ್ವಿ.
ಪಾಪ ಅವತ್ತು ನಿಲ್ಸಿ ರೋಡಲ್ಲಿ ಹೋಗ್ತಿರೋರ್ಗೆ ಪಾಪ ನಿಲ್ಸಿ ಮಾತಾಡ್ಸಿದ್ರು. ಅದಾದ್ಮೇಲೆ ಕರೆದ್ರು.
ಸ್ವಂತ ಮನೆನ ಮಾಡಿ
ಹಾ, ಸ್ವಂತ ಆಂಟಿ.
ಚೆನ್ನಾಗಿತ್ತು.
ನಾವು ಹಿಂಗೆ ನಿಮ್ಮಂಗೆ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಮೋಸ ಹೋಗಿದೀವಿ. ನಾನ್ ನೀವ್ ಹೇಳ್ತಿರ್ತೀರ, ತುಂಬಾ ಬೇಜಾರಾಗ್ತದ ಟೈಮಲ್ಲಿ.
ಹೌದಾ?
ಹೌದಮ್ಮ, ತುಂಬಾ ಅಯ್ಯೋ ತುಂಬಾನೇ ತುಂಬಾನೇ ಲಾಸ್ ಆಗಿದೆ ನಮ್ಗೆ.
ಇವನು ಅವ್ರ ಮಗ ಬಾರ ಇಲ್ಲಿ.
ಅಣ್ಣ, ಎಲ್ರು ಊಟ ಮಾಡ್ಕೊಂಡು
ಅಯ್ಯೋ ನಮ್ಮ ಮನೆಗೆ ಮಾಡ್ಕೊಂಡು ಏನ್ ಮಾಡೋದು?
ಇವನ್ ಕಾಯ್ ಇವನು ಬೆಳಗಿಂದ ಕಾಯ್ತಿದ್ನಂತೆ. ಅಲ್ಲ, ಇವನು ಬೆಳಗಿಂದ ಕಾಯ್ತಿದ್ನಂತೆ ನಾವು ಬರ್ತೀವ ಬರ್ತೀವ.
ಪಾಪ ಅವನು ನೋಡಲ್ಲ, ಆದ್ರೂ ನಾನು ಅಲ್ಲಿ ಮಾತಾಡ್ಸಿದ್ದು ಒಂದ್ ಇದಕ್ಕೆ ಆಗ್ಬಿಟ್ಟು ಯಾವಾಗ ಬರ್ತಾರಮ್ಮ ವೆಂಕಿ ಯೂಟ್ಯೂಬರ್, ನಾನು ಹತ್ತು ಸಲ ಸೇವ್ ಮಾಡ್ಬಿಟ್ಟಿದ್ದೀನಿ.
ಓ ಓ ಓ
ಬಾರ ಇಲ್ಲಿ, ನಿನ್ನ ಹೆಸರು ಹೇಳ್ಬಾ.
ಚಿನ್ನು ಬಾರ.
ಬಾಯ್ಲಿ.
ಮದ್ವೆ ಗಿದ್ವೆ ಏನಾರ ಆದ್ರೆ ನಾವು ಹೇಳ್ತೀವಿ, ಯೂಟ್ಯೂಬ್ ಅಲ್ಲಿ ಕಳಿಸ್ತೀವಿ, ಬನ್ನಿ.
ಯೂಟ್ಯೂಬ್ ಅಲ್ಲಿ ಏನಂಟಿ, ನಿಮ್ ಮನೆಯವ್ರ ತರನೇ ಇದ್ಮೇಲೆ ಬರ್ತಾ ಇರ್ಬೇಕು, ಹೋಗ್ತಾ
ಅಲ್ಲ ಇಲ್ಲೇ ಬ
ಬರ್ತೀವಿ
ಇರ್ಬೇಕು.
ಅಲ್ಲ ನಿಮ್ಗೆ.
ಬರ್ತೀವಿ, ಮನೆ ನೋಡಿಲ್ವಲ್ಲ,
ಏನೋ ನಿನ್ನ ಹೆಸರು?
ಇಲ್ಲೇ ಅಲ್ವಾ ನಿಮ್ ಈ ಕಡೆನೇ ಇರ್ಬೇಕಲ್ವಾ ಅಣ್ಣ?
ಹಾ ಹೌದು,
ಹಿಂಗ್ ನಡ್ಕೊಂಡು ಹೋದ್ರೆ ಸಿಗುತ್ತೆ.
ಹೌದು,
ವಾಕ್ ಬನ್ನಿ, ಬರ್ತೀವಿ ಆಂಟಿ.
ಬನ್ರಿ ಮನೆಗೆ,
ಬನ್ರಿ ಮನೆಗೆ.
ಬರ್ತಾ ಇರ್ಬೇಕು ಮನೆಗೆ.
ಊಟ ಮಾಡ್ಕೊಂಡು ಅಂದ್ರೆ ನಮ್ಗೆ ಗೊತ್ತಿಲ್ವಲ್ಲ ಆಂಟಿ.
ಏನ್ ನಿನ್ನ ಹೆಸರು?
ಇವಾಗ ಗೊತ್ತಾಯ್ತಲ್ಲ, ಬನ್ನಿ.
ಹಾ, ಋತ್ವಿಕ್.
ಒಬ್ನೇ ಮಗನಾ?
ಅಬ್ಬಾ,
ಒಬ್ನೇ ಮಗ. ನಮ್ಮ ಮನೆ ಹೋಗಿದ್ದಾರೆ ಏನ್ ಪೊಲೀಸ್.
ಓಕೆ, ನಾವು ಪಾಪ ನಮ್ಮ subscriber ಕರೆದಿದ್ರು ಅಂತ ಹೋಗಿದ್ವಲ್ಲ, ಸೊ ಅವರು ನಮ್ಮ ಅಮ್ಮನಿಗೆ, ಅಮ್ಮ ನಾವು ನಾನು ನಿಮ್ಮ ಮಗಳಿದ್ದಂಗೆ, ನನಗೂ ಅಣ್ಣ ತಮ್ಮಂದರು ಯಾರೂ ಇಲ್ಲ, ಸೊ ಇವರೇ ನಮ್ಮ ತಮ್ಮಂದರು ಅಂತ ಎಲ್ಲ ಪಾಪ ಪ್ರೀತಿಯಿಂದ ಮಾತಾಡಿಸಿ ನಮ್ಮ ಅಮ್ಮನಿಗೆ ಪಾಪ ಸ್ಯಾರಿ ಕೂಡ ತಂದಿದ್ರು ಹಬ್ಬಕ್ಕೆ ಕೊಡೋದಕ್ಕೆ. ಒಂದು ಮಗಳ ಸ್ಥಾನದಲ್ಲಿ ನಿಂತು ಪಾಪ ನಮ್ಮ ತಾ ನಮ್ಮ ಅಮ್ಮನಿಗೆ ಸೀರೆ ಗಿಫ್ಟ್ ಕೊಟ್ಟಿದ್ದಾರೆ. ಸೊ ತುಂಬ ಖುಷಿಯಾಯಿತು. ಈ ಪ್ರೀತಿ ಹಿಂಗೆ ಇರಲಿ. ಓಕೆ, ಅದಾದಮೇಲೆ ನಮ್ಮ ಕಸಿನ್ ಮನೆಗೆ ಬಂದಿದ್ವಿ. ಅವರು ಕೂಡ ಲಕ್ಷ್ಮೀನ ಕೂರಿಸಿದ್ರು. ಗೊತ್ತಲ್ಲ, ಲಕ್ಷ್ಮಿ ಹಬ್ಬ ಅಂತ ಅಂದರೆ ಎಲ್ಲರೂ ಕೂರಿಸಿರ್ತಾರೆ, ಎಲ್ಲರೂ ಇನ್ವೈಟ್ ಮಾಡಿರ್ತಾರೆ, ಎಲ್ಲರ ಮನೆಗೆ ಹೋಗಿ ಬರಬೇಕು. ಸೊ ಹೋಗಿದ್ವಿ, ಹಂಗೆ ಮಾತಾಡ್ಕೊಂಡು ಬಂದ್ವಿ.
ಓಕೆ, ಇವಾಗ ಅದೇ subscriber ಮನೆಗೆ ಹೋಗಿದ್ವಲ್ಲ, ಸೊ ಅವರು ಪಾಪ ಅಮ್ಮಂಗೆ ನೋಡಿ ಈ ಸೀರೆ ಕೊಟ್ಟಿದ್ದು.
ಹ್ಞೂ
ಸೊ ಆಶಾ ಅಂತ.
ಹ್ಞೂ ಪಾಪ ಅವ್ರು ಯಾರೋ ನಾವು ಯಾರೋ ಕರೆದು ಪಾಪ ನಮ್ಮವರು ನಮ್ಗಾಗಲ್ಲ, ಏನಿದ್ರು ಬೇರೆ ನಿಮ್ಮಂಥವ್ರೇ ನಮ್ಗಾಗೋದು.
ಹೌದು, ನಮ್ಮ ನಮ್ಮ ಏನದು ಸಂಬಂಧಿಕರು ಸಂಬಂಧಿಕರು ಎಲ್ಲ ವೇಸ್ಟು
ಹಾಂ ಹಾಂ ಯಾವೆಲ್ಲ ಸಂಬಂಧಕ್ಕೆ ವೇಸ್ಟು.
ಏ, ಅದೆಲ್ಲ ವೇಸ್ಟ್ ಕಣ.
ಅಷ್ಟೇ. ಬೇರೆಯವರು ನಮ್ಮ ಸಬ್ಸ್ಕ್ರೈಬರ್ಸ್ ಅಷ್ಟೇ ಆಗೋದು ನಮಗೆ.
ಹಾಂ
ಸೊ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ಸೀರೆ?
ಹ್ಞೂ ಸಾಕು, ಚೆನ್ನಾಗಿದೆ.
ಅವ್ರಿಗೆ ಹೇಳು thank you.
ತುಂಬ thanks ರೀ, ನೀವು ನನಗೆ ಕರೆದು ಒಳ್ಳೆ ಟ್ರೀಟ್ ಕೊಟ್ರಿ, ತುಂಬ thanks.
Okay, ಈಗ ಇನ್ನು ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ನಮ್ಮ ಮನೆಗೆ ಒಂದ್ಸರಿ ಬನ್ನಿ.
ಹ್ಞೂ ಬರ್ತಾರೆ. ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ.
ಹ್ಞೂ ಓಕೆ.
ಹೇಳು
ಹಾಂ, ಏನು bye bye, take care, love you all.
bye bye, take care, love you all.
<laughs>